ಈಗೆಲ್ಲರೂ ನಾವು ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಆ ಥರದ್ದು ತಗೊಳ್ಳೋಣ, ಈ ಥರ ಮ್ಯಾನಿಫೆಸ್ಟೇಷನ್ ಮಾಡೋಣ, ಒಳ್ಳೆ ಹುಡುಗ ಸಿಕ್ಕಲಿ, ಒಳ್ಳೆ ಗಂಡ ಸಿಕ್ಕಲಿ, ಒಳ್ಳೆ ಹೆಂಡ್ತಿ ಸಿಕ್ಕಲಿ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಲಿ, ಒಳ್ಳೆ ಕೆಲಸ ಸಿಕ್ಕಲಿ ಅಂತ ತುಂಬ ಆಸೆ ಇರುತ್ತೆ. ತುಂಬ ಮ್ಯಾನಿಫೆಸ್ಟೇಷನ್ ಬಗ್ಗೆ ಗಮನ ಕೊಡ್ತೀವಿ. ಆದರೆ ನನ್ನ ಅಭಿಪ್ರಾಯ ಏನಂದರೆ, ನನಗನ್ಸಿರೋದಿದು, I don't know about others, I will explain this. ಏನಂದರೆ, ಈ ಚಿಕ್ಕ ಮಕ್ಕಳಿಗೆ ಒಂದು ಮೂರು ಬಾಕ್ಸ್ ಇದೆ ಅಂತ ತಿಳ್ಕೊಳ್ಳೋಣ, ಗ್ಲಾಸ್ ಬಾಕ್ಸಸ್, ಓಕೆ. ಅದರಲ್ಲಿ ಒಂದು ಜಾರಲ್ಲಿ, ಬಾಕ್ಸಲ್ಲಿ ಫುಲ್ ಆಫ್ ಚಾಕ್ಲೇಟ್ಸ್, ಒಂದು ಡೇರಿ ಮಿಲ್ಕು, ಪರ್ಕು, ಕೇಕು, ಏನೇನೋ ಚೆನ್ನ ಚೆನ್ನಾಗಿರೋ ತಿಂಡಿಗಳಿದೆ, ಓಕೆ. ಹಾಗೆ ಇನ್ನೊಂದು ಬಾಕ್ಸಲ್ಲಿ ಜುವೆಲ್ಸು, ದುಡ್ಡು, ಈ ಥರ ಪ್ರೆಷಿಯಸ್ ಐಟಮ್ಸ್ ಇದೆ ಅಂದ್ಕೊಳ್ಳೋಣ. ಚಿನ್ನ, ಬೆಳ್ಳಿ, ಡೈಮಂಡು, ಒಡವೆಗಳು, ಕ್ಯಾಶು ಎಲ್ಲ ಇದೆ ಅಂತ ತಿಳ್ಕೊಳ್ಳೋಣ. ಇನ್ನೊಂದು ಬಾಕ್ಸಲ್ಲಿ ಖಾಲಿ ಬಾಕ್ಸ್ ಇದೆ, ಏನೂ ಇಲ್ಲ. ಸೊ ನಾವು ಯಾವುದನ್ನು ಚೂಸ್ ಮಾಡ್ತೀವಿ? ಕರೆಕ್ಟಾಗಿ ಹೇಳ್ಬೇಕಂದ್ರೆ we go to jewels box ಅಲ್ವಾ? ಯಾವುದು ದುಡ್ಡಿದೆ ಅಥವಾ ಜುವೆಲ್ಸ್ ಇದೆ ಅದನ್ನು ಹೋಗಿ ತಗೊಳ್ತೀವಿ. ಅದೇ 5 ವರ್ಷದ ಮಗು ಕೇಳಿದ್ರೆ ಏನು ತಗೊಳುತ್ತೆ? ಚಾಕ್ಲೇಟ್ ಬಾಕ್ಸ್ ತಗೊಳುತ್ತೆ, ಕರೆಕ್ಟ್ ಅಲ್ವಾ? ಸೊ do you feel ಈ ಥರದ್ದು ಜುವೆಲ್ ಬಾಕ್ಸ್ ತಗೊಂಡವರು ಬುದ್ಧಿವಂತ ಅಂತ? ಅದೇ ಅಲ್ಲಿ ಒಬ್ಬರು ಗುರುಗಳಿರ್ತಾರಂತೆ, ಅವರು ತಮ್ಮ ಶಿಷ್ಯಗೆ ಸಜೆಸ್ಟ್ ಮಾಡ್ತಾರಂತೆ, ಆ ಖಾಲಿ ಬಾಕ್ಸ್ ತಗೋ ಅಂತ. ಕೆಲವ್ರು ಹೇಳ್ತಾರಂತೆ, ಈ ಗುರುಗಳಿಗೆ ಏನು ತಲೆ ಕೆಟ್ಟಿದ್ಯಾ, ಆ ಖಾಲಿ ಬಾಕ್ಸ್ ನಾನು ಏನಕ್ಕೆ ತಗೋಬೇಕು, ಈ ಜುವೆಲ್ಸ್ ಬಾಕ್ಸ್ ತೊಗೊಂಡ್ರೆ ನಾನು ಎಷ್ಟು ಆರಾಮಾಗಿರ್ತೀನಲ್ವ ಜೀವನದಲ್ಲಿ ಅಂತ ಅಂದ್ಕೊಳ್ತಾರಂತೆ. ಆದರೆ ಕೆಲವು ಶಿಷ್ಯರು ಗುರುಗಳನ್ನ ನಂಬಿ ಖಾಲಿ ಬಾಕ್ಸ್ ತೊಗೊಂಡು ಬಂದ್ಬಿಡ್ತಾರಂತೆ. ಸೊ ಈ 5 ವರ್ಷದ ಮಗು ಅಂದರೆ ನಾವಿನ್ನೂ ಸ್ಪಿರಿಚುವಲಿ ಇವಾಲ್ವ್ ಆಗಿರಲ್ಲ. ನಮಗೆ ಏನು ಜೀವನದಲ್ಲಿ ಬರೀ ತಿನ್ನೋದೇ. ಈ ಲೋಯರ್ ಚಕ್ರಗಳಂತ ಇರುತ್ತೆ, 3 ಚಕ್ರಗಳು. ಅದು ಹಾರ್ಟ್ ಕೆಳಗಿದ್ರೆ 3 ಚಕ್ರಗಳಿದೆ, ಅದು ಲೋಯರ್ ಚಕ್ರಸ್ ಅಂತೀವಿ. ಅಂದರೆ ನಾವು ಬರೀ ಈ ಮಟೀರಿಯಲ್ ಲೈಫ್ಗೆ ನಾವು ಅರ್ಥ ಮಾಡ್ಕೊಂಡಿರ್ತೀವಿ ಏನು ಅಂತ, ಅದ್ರ ಮುಂದೆ ಏನಿದೆ ಇನ್ನೂ ಅಂತ ನಮಗೆ ಗೊತ್ತೇ ಇರಲ್ಲ. ಒಂದು ರೂಮಲ್ಲಿರ್ತೀವಿ ಅಂತ ತಿಳ್ಕೊಳ್ಳೋಣ. ನಮ್ಗೆ ಎಲ್ಲಿವರೆಗೂ ಕಾಣಿಸುತ್ತೆ? ರೂಮ್ ಗೋಡೆ ಎಷ್ಟಿದೆಯೋ ಅಷ್ಟು ಕಾಣಿಸುತ್ತೆ, ಆ ರೀತಿ. ಓಕೆ, ಇದಾದ ಮೇಲೆ ಹೊರಗಡೆ ಬರ್ತೀವಿ ಅಂದ್ಕೊಳ್ಳಿ ಸ್ವಲ್ಪ. ಆವಾಗ ಓ ಪ್ರಪಂಚ ಇದು, ನಾವು ದುಡಿಬೋದು, ಎಲ್ಲ ಇದೆ, ಚಾಕ್ಲೇಟ್ ತಂದ್ಕೊಡೋದೇ ನಮ್ಗೆ ರೂಮಲ್ಲಿರೋರಿಗೆ ಖುಷಿ. ವಾವ್, ದಿನಾ ಚಾಕ್ಲೇಟ್ ತಿಂತಿದ್ದೀವಿ, ದಿನಾ ಕೇಕ್ ತಿಂತಾ ಇದ್ದೀವಿ, ಖುಷಿಯಾಗಿದ್ದೀವಿ, ಫೈನ್. ಇದಾದ ಮೇಲೆ ಈ ಜುವೆಲ್ ಬಾಕ್ಸ್ ಇರುತ್ತಲ್ಲ, ಅದನ್ನು ಮಜಾ ಮಾಡಿದೆ, ಓ ಹಾಕ್ಕೊಂಡು ಫಂಕ್ಷನ್ಗೆಲ್ಲ ಹೋಗ್ಬೋದು, ಈ ಥರ ಜುವೆಲ್ಸ್ ಹಾಕ್ಕೋಬೋದು, ಈ ಥರ ದುಡ್ಡು ಖರ್ಚು ಮಾಡ್ಬೋದು, ಇದೆಲ್ಲ ಇದೆಯಾ, ವಾವ್, ಚಾಕ್ಲೇಟೇ ತಿನ್ಕೊಂಡು ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅನಿಸತ್ತೆ. Okay, this is also lower chakras. Okay, ಇದಾದ ಮೇಲೆ ಈ ಗುರುಗಳು ಹೇಳಿದ್ದು ಖಾಲಿ ಬಾಕ್ಸ್ ಇಟ್ಕೊಂಡಿರ್ತಾರಲ್ಲ, ಅವರೆಂಥ ಪೆದ್ರು ಅನ್ನಿಸ್ತಿದ್ಯಾ? ಅದರಲ್ಲಿ ಏನಿರುತ್ತೆ ಅಂದರೆ ಅದು ಅಕ್ಷಯ ಪಾತ್ರೆ ಆಗಿರುತ್ತಂತೆ. ನೀನು ಏನು ಹಾಕ್ತೀಯೋ ಅದು ನಿನಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತಂತೆ ಆ ಬಾಕ್ಸಿಂದ. ಅದೇ ಆಧ್ಯಾತ್ಮಿಕತೆ. ನಾವು ಏನು ಸೀಡ್ ಮಾಡ್ತೀವೋ, ಯಾವ ಬೀಜ ಹಾಕ್ತೀವೋ ಅಷ್ಟು ಹಣಗಳು ತಿನ್ನೋಷ್ಟು ಕೆಪಾಸಿಟಿ ನಮಗಿದೆಯಂತೆ. ಈ ಇನ್ನರ್ ಫೀಲಿಂಗ್ಸ್ ಅಥವಾ ಇನ್ನರ್ ವಾಯ್ಸ್ ಅಂತ ಏನು ಹೇಳ್ತೀವಲ್ಲ, ಈ ಮನುಷ್ಯನಿಗೆ ತುಂಬ ದೊಡ್ಡ ದೊಡ್ಡ ಸ್ಪಿರಿಚುವಲ್ ಪವರ್ ಇದೆ, ಸೂಪರ್ ನ್ಯಾಚುರಲ್ ಪವರ್ ಅಂತೀವಲ್ಲ, ಅಷ್ಟು ಪವರ್ ಇದೆಯಂತೆ ಈ ಮನುಷ್ಯನಿಗೆ. ನಾವು ಯಾವತ್ತೂ ಅದರ ಬಗ್ಗೆ ಗಮನನೇ ಕೊಡಲ್ಲ. ಇನ್ನೂ ಒಂದೇನು ಹೇಳ್ತೀವಂದರೆ, ಸಣ್ಣ ಎಕ್ಸಾಂಪಲ್ ತಗೊಳ್ಳಿ. ಒಂದು ಸಣ್ಣ ಕೈ ಕಟ್ಟಾಗ್ಬಿಡುತ್ತೆ ನಮಗೆ, ಒಂದು ಬೆರಳು ಅಂದರೆ ಅದಕ್ಕೆ ಇಮ್ಮಿಡಿಯೇಟಾಗಿ ನಾವು ಔಷಧಿ ಹಾಕ್ತೀವಿ ಅಂದರೆ ಇಮ್ಮಿಡಿಯೇಟಾಗಿ ವಾಸಿ ಆಗಿಬಿಡುತ್ತೆ ಅದು. ಇವಾಗ ಔಷಧಿ ಹಾಕಿದ್ದೀನಿ, ತುಂಬ ಪವರ್ಫುಲ್, ಏನು ಕಾಸ್ಟ್ಲಿ ಐಟಮ್ ತಂದ್ಬಿಟ್ಟು ಆಯಿಂಟ್ಮೆಂಟ್ ಹಚ್ಬಿಟ್ಟಿದ್ದೀನಿ, ಅದೇನಾದರೂ ಹೀಲ್ ಆಗುತ್ತಾ ಇಮ್ಮಿಡಿಯೇಟಾಗಿ? But it takes its own time. ಒಂದು 2-3 ದಿನ ಆದರೂ ಅದು ಚರ್ಮ ಕುಡ್ಕೊಳ್ಳೋಕೆ ಟೈಮ್ ಬೇಕೇ ಬೇಕಲ್ವಾ? ಆದರೆ ನೀವು ಔಷಧಿ ಹಾಕದೆ ಹೋಗಿ, ಆಗಲೂ ಅದು ಕುಡ್ಕೊಳ್ಳುತ್ತೆ, ಕರೆಕ್ಟಾ? ಆದರೆ ಆ ಟೈಮ್ಗೆ ಔಷಧಿ ಹಾಕಿದಾಗ ಸ್ವಲ್ಪ ನಮ್ಮ ಮನಸ್ಸಿಗೆ ಆ ಪೇಯ್ನ್ ಕಡಿಮೆ ಆಗುತ್ತೆ, ಕರೆಕ್ಟ್ ಅಲ್ವಾ? ಔಷಧಿ ಹಾಕ್ಲೇಬೇಡಿ, ನೀರಲ್ಲಿ ಕೈ ಇಡಿ, ಬೇಕಾದರೆ ಬ್ಲಡ್ ನಿಲ್ಲತ್ತೆ. ಅಥವಾ ಹೀಗೆ ಹದಮ್ ಇಟ್ಕೊಂಡ್ರೂ ಬ್ಲಡ್ ಬರೋ ಜಾಗದಲ್ಲಿ ಅದು ನಿಲ್ಲತ್ತೆ. So we have a power of self healing. ನಾವು ಗೊತ್ತೇ ಇಲ್ಲ, ಅದೇ ಆ ಖಾಲಿ ಬಾಕ್ಸು. ನಮ್ಮ ಮನಸ್ಸಿಗೆ ನಮ್ಗನ್ಸುತ್ತೆ ಚಾಕ್ಲೇಟ್ ತಿಂದು ಚೆನ್ನಾಗಿರ್ತೀವಿ, ಜುವೆಲ್ಸ್ ಹಾಕ್ಕೊಂಡು ಚೆನ್ನಾಗಿರ್ತೀವಿ, ದೊಡ್ಡ ಮನೆ ಕಟ್ಟಿಬಿಟ್ರೆ ಚೆನ್ನಾಗಿರ್ತೀವಿ ಅಂತ. ಎಷ್ಟು ಜನ ಎಕ್ಸಾಂಪಲ್ ಬೇಕಾದರೆ ನಾನು ಕೊಡ್ತೀನಿ. ಅವರೆಲ್ಲರೂ ಸುಖವಾಗಿದ್ದಾರಾ ಅಂತ ಹೋಗಿ ಕೇಳ್ಕೊಂಡು ಬನ್ನಿ, ಅವ್ರ ಮನಸ್ಥಿತಿ ಏನಿದೆ ಅಂತ ಹೋಗಿ ಕೇಳ್ಕೊಂಡು ಬನ್ನಿ, ಅವ್ರ ಆರೋಗ್ಯ ಸ್ಥಿತಿ ಏನಿದೆ ಅಂತ ಕೇಳ್ಕೊಂಡು ಬನ್ನಿ. They are not happy completely. ಅವ್ರಿಗಿನ್ನೂ ಏನೋ ಇನ್ಕಂಪ್ಲೀಟ್ ಅನ್ನಿಸ್ತಾ ಇರತ್ತೆ. ಹಾಗನ್ಬಿಟ್ಟು ನಾವು ದುಡ್ಡೇ ದುಡಿಬಾರ್ದ, ಮನೆ ಕಟ್ಟಬಾರ್ದ ಏನಂತ ಹೇಳ್ತಿದ್ದೀರಾ? ಕಟ್ಟಿ, ಆದರೆ ಅದಕ್ಕೆ ಏನು ಕೊಡ್ತಾ ಇದ್ದೀರಾ, ಬೆಲೆ ತೆತ್ತಾ ಇದ್ದೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದಕ್ಕೆ ನಾವು ತೆತ್ತೋ ಬೆಲೆ ಆ ಬಿಲ್ಡಿಂಗ್ಗೆ, ಆ ಜುವೆಲ್ಸ್ಗೆ ನಮ್ಮ ಆರೋಗ್ಯ ಆಗಿರಬಾರ್ದು, ನಮ್ಮ ಕುಟುಂಬದ ಜೀವನ ಆಗಿರಬಾರ್ದು, ನಮ್ಮ ಸಂತೋಷ ಆಗಿರಬಾರ್ದು, ನಾವು ಎಂಜಾಯ್ ಮಾಡೋ ಸಣ್ಣ ಸಣ್ಣ ಒಂದು ಖುಷಿನ ತ್ಯಾಗ ಮಾಡಿರಬಾರ್ದು, ಬಲಿ ಕೊಟ್ಟಿರಬಾರ್ದು ಅಂತೀನಿ ನಾನು. ತ್ಯಾಗ ಅಂದರೆ ಬೇರೆ ವರ್ಡ್ ಆಗಿರುತ್ತೆ, ಬಲಿ ಕೊಡಬಾರ್ದು ಅಂತ ಹೇಳ್ತೀನಿ. ಹಾಗನ್ಬಿಟ್ಟು ಮಾಡಲೇಬಾರ್ದ? ಮಾಡಬೇಕು. ಯಾವ ರೀತಿ ಅದನ್ನು ಸಂಪಾದನೆ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗತ್ತಲ್ವಾ? ಹಾಗೆಯೇ ಈ ಸ್ಪೌಸ್ ಬೇಕು, ಈ ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ, ತುಂಬ ಆಡಂಬರದಿಂದ ಮದುವೆ ಆಗ್ತೀವಿ ಅಂದ್ಕೊಳ್ಳಿ. ನೆಕ್ಸ್ಟಲ್ಲಿ ಹೋದಾಗ ಎಷ್ಟು ಖುಷಿಯಾಗಿರ್ತೀವಿ ಅನ್ನೋದು ಮುಖ್ಯ ಅಲ್ವಾ? ಆ ಗಂಡ ನಮಗೆ ಎಷ್ಟು ಅಡ್ಜಸ್ಟ್ ಆಗ್ತಿದ್ದಾರೆ, ಹೆಂಡ್ತಿ ಎಷ್ಟು ಅಡ್ಜಸ್ಟ್ ಆಗ್ತಿದ್ದಾರೆ ಅನ್ನೋದು ಮುಖ್ಯ ಅಲ್ವಾ? ಎಲ್ಲರೂ ಹೇಳ್ತಾರೆ ನಾನು ಮ್ಯಾನಿಫೆಸ್ಟೇಷನ್ ಮಾಡ್ತೀನಿ ಅಂತ. ನನ್ನ ಪ್ರಕಾರ ಇಂಥ ಗಂಡ ಸಿಗಲಿ, ಇಂಥ ಹೆಂಡ್ತಿ ಸಿಗಲಿ, ಇಂಥ ಕೆಲಸ ಸಿಗಲಿ ಅನ್ನೋದಕ್ಕಿಂತ ಯಾವುದೇ ಥರ ಕೆಲಸ ಸಿಗಲಿ, ಯಾವುದೇ ಥರ ಗಂಡ ಸಿಗಲಿ, ಯಾವುದೇ ಥರ ಹೆಂಡ್ತಿ ಸಿಗಲಿ, ಯಾವುದೇ ಸಿಚುಯೇಷನ್ ಬರಲಿ, ನಾನು ಅದನ್ನು ಹ್ಯಾಂಡ್ಲ್ ಮಾಡ್ತೇನೆ, I can able to handle it ಅನ್ನೋ ಪರಿಸ್ಥಿತಿಗೆ ನಾವು ಬಂದರೆ ಅದು ಬೆಸ್ಟ್ ಅಲ್ವಾ? ಅದು ಹೇಗೆ ಬರೋದು? ಸೊ ಅದು ಹೇಗೆ ಬರೋದಂದರೆ, ನಿಮ್ಮನ್ನು ನೀವು ಹೇಗೆ ಬೆಸ್ಟ್ ವರ್ಷನ್ ಮಾಡ್ಕೊಂಡು ಹೋಗ್ತಿರೋ, ಹೇಗೆ ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ತಿರೋ ಡೇ ಬೈ ಡೇ. ಸ್ಟ್ರಾಂಗ್ ಅಂದರೆ ಜಿಮ್ಗೆ ಹೋಗೋದು ಅದು ಅಲ್ಲ, ಇನ್ನರ್ ಫೀಲಿಂಗ್, ಮನಸ್ಸು ಅಂದರೆ ಕಲ್ ಥರ ಮಾಡ್ಕೊಂಡು ಬಿಡೋದು, ಏನೇ ಬರಲಿ ನಾನು ಮಾಡ್ಕೊಂಡು ಹೋಗ್ತೀನಿ, ನೋ. ಯಾವಾಗ ನಾವು ಕ್ಷಮಿಸ್ಬೇಕು, ಯಾವಾಗ ಶಿಕ್ಷಿಸ್ಬೇಕು, ಯಾವಾಗ ಯಾರಾದರೂ ಹೇಳೋದನ್ನು ಒಪ್ಕೋಬೇಕು, ಯಾವಾಗ ರಿಜೆಕ್ಟ್ ಮಾಡಬೇಕು, ಯಾವಾಗ ಯಾರಿಗೆ ಎಷ್ಟು ಪ್ರೀತಿ ಕೊಡಬೇಕು, ಯಾವಾಗ ಯಾರನ್ನು ಎಲ್ಲಿ ಇಡಬೇಕು, ಯಾರನ್ನ ಮನೆಗೆ ಸೇರಿಸ್ಬೇಕು, ಯಾರನ್ನ ಮನಸ್ಸೊಳಗೆ ಸೇರಿಸ್ಕೋಬೇಕು, ಯಾರನ್ನ ಆಲ್ರೆಡಿ ಮನಸ್ಸಲ್ಲಿರೋರನ್ನ ಕಿತ್ತು ಆಚೆ ಎಸಿಬೇಕು, ಯಾರನ್ನ ಆಲ್ರೆಡಿ ಮನೇಲಿರೋರನ್ನ ಆಚೆ ಹಾಕಬೇಕು. ಅಂದರೆ ಆಚೆ ಹಾಕಕ್ಕೆ ಹೋಗ್ಬಿಟ್ಟಿರ ಮನೇಲಿರೋರನ್ನ ಆಮೇಲೆ, ಅಂದರೆ ಅವರಲ್ಲಿರೋ ಕೆಟ್ಟತನನ. ಆವಾಗ ನಾವು ಕರೆಕ್ಟಾಗಿರ್ತೀವಿ. ಮ್ಯಾನಿಫೆಸ್ಟೇಷನ್ನೇ ಬೇಡ ನಮಗೆ. ಮ್ಯಾನಿಫೆಸ್ಟ್ ಮಾಡೋದಿದ್ರೆ ನಮಗೋಸ್ಕರ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡೋದು ಬೇರೆಯವ್ರಿಗೋಸ್ಕರ ಅಲ್ವಾ? ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಗೆ ಯಾವಾಗಲೂ ಆಸೆ ಮೋಹ ಜಾಸ್ತಿ, ಇವರೇ ನಮ್ಮ ಜೊತೆ ಇರಬೇಕು, ಇವರೇ ನಮಗೆ ಈ ಥರ ಮಾಡಬೇಕು ಅಂತ. ಅದಕ್ಕೆ ಸುಳ್ಳು ಹೇಳೋದು, ಮೋಸ ಮಾಡೋದು ಮಾಡಿದಾಗ ಅದೇ ವಾಪಸ್ ಬರುತ್ತಲ್ವ? ಸೊ ನಾವೇನಾದರೂ ಬೆಸ್ಟ್ ಆಗಬೇಕಂದ್ರೆ think ourselves, not about others. ಇದ್ರ ಬಗ್ಗೆ ಒಂದು ಸರ್ತಿ ಗಮನ ಕೊಡಿ, ಒಂದಿನ ಸೆಲ್ಫಿ ತಗೊಂಡು ನೋಡಿ. Thank you all.